ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ, ಇವತ್ತು ನಮ್ಮ RCB ತಂಡಕ್ಕೆ ಅಗ್ನಿ ಪರೀಕ್ಷೆ ಸ್ನೇಹಿತರೆ. ಇವತ್ತು ಅಂದ್ರೆ ನಿನ್ನೆ ನಡೆದಂತ ಪಂದ್ಯ ಯಾವ ರೀತಿಯಾಗಿ SRH 9.4 ಓವರ್ನಲ್ಲಿ 166 ನೋಡಿದು ಗೆಲ್ತಾರಲ್ಲ, ಅದೇ ರೀತಿಯಾಗಿ ನಮ್ಮ RCB ತಂಡಕ್ಕೆ ಇವತ್ತು ಗೆಲುವು ಬೇಕು. ಇವತ್ತು 10 ಪಾಯಿಂಟ್ ಆಗುತ್ತೆ, 2 ಪಾಯಿಂಟ್ ಬೇಕೇ ಬೇಕು. ಹಾಗೇನೆ ರನ್ ರೇಟ್ನಲ್ಲಿ ಮೇಲಕ್ಕೆ ಹೋಗಬೇಕು ನಮ್ಮ RCB ತಂಡ. ಆ ರೀತಿ ಗೆದ್ರೇನೆ ನಮ್ಮ RCB ತಂಡ ಕ್ವಾಲಿಫೈ ಆಗೋದು ಅಂತೂ ಖಂಡಿತ ಅಂತ ಹೇಳ್ಬೋದಾಗಿದೆ ಸ್ನೇಹಿತರೆ. ಇವಾಗ ನೋಡ್ಬೋದು, ಇವತ್ತಿನ ಪಂದ್ಯದಲ್ಲಿ ಬದಲಾವಣೆ ಕೂಡ ಆಗ್ತಾ ಇದೆ. ಯಾವ ರೀತಿಯಾಗಿ ಬದಲಾವಣೆ ಆಗ್ತಾ ಇದೆ, ಹಾಗೇನೆ ನಮ್ಮ RCB ತಂಡ ಇವತ್ತು ಪಂಜಾಬ್ ವಿರುದ್ಧ ಗೆಲ್ಬೇಕಾದ್ರೆ ಯಾವ ಗೇಮ್ ಪ್ಲಾನ್ ಪ್ರಕಾರ ಮುಂದೆ ಸಾಗಬೇಕೆಂಬ ಕೂಡ ಚರ್ಚೆ ಮಾಡೋಣ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ, ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡ್ರಿ, ಲೈಕ್ ಕೊಡ್ರಿ ಮದಂತ ಅಂತ ಹೇಳ್ಬೋದಾಗಿದೆ ಸ್ನೇಹಿತರೆ. ಈಗಾಗಲೇ ನಮ್ಮ RCB ತಂಡ ಒಟ್ಟಾರೆಯಾಗಿ ಆಡಿರೋದು ಒಟ್ಟಾರೆಯಾಗಿ 11 ಪಂದ್ಯ ಆಡಿದ್ದಾರೆ. ಅದರಲ್ಲಿ ನಮ್ಮ RCB ತಂಡ ಒಟ್ಟಾರೆಯಾಗಿ 7 ಸೋತು 4 ಗೆಲುವು ಪಡೆದಿದ್ದಾರೆ. ಹಾಗಾಗಿ ಇವಾಗ 8 ಪಾಯಿಂಟ್ಗಳಿಂದ 7ನೇ ಸ್ಥಾನದಲ್ಲಿದ್ದೀವಿ. ಇವತ್ತೇನಾದರೂ ಗೆದ್ರೆ ನಾವು ಆರಾಮಾಗಿ ಮತ್ತೆ 6ನೇ ಸ್ಥಾನಕ್ಕೆ ಬರ್ತೀವಿ. LSGಗೆಲ್ಲ 6ನೇ ಸ್ಥಾನಕ್ಕೆ ಬರ್ತೀವಿ. ಯಾಕಂದ್ರೆ 6ನೇ ಸ್ಥಾನವರೆಗೂ DC LSG ಇದ್ದಾರೆ ಅಂತ ಹೇಳ್ಬೋದಾಗಿದೆ. ಮುಂದಿನ ಪಂದ್ಯ 2 ಪಂದ್ಯ ಗೆದ್ದೇ ಗೆಲ್ತೀವಿ ಅಂತ ಹೇಳ್ಬೋದಾಗಿದೆ. ಇವತ್ತು ಮೇನ್ ಆಗಿ ಗೆಲ್ಬೇಕು. ಪ್ಲೇಯಿಂಗ್ 11 ಅಲ್ಲಿ ನಮ್ಮ RCB ತಂಡ ಯಾರ್ಯಾರು ಇದ್ದಾರೆ ಅಂದ್ರೆ, ಮೊದಲನೇದಾಗಿ ಇಲ್ಲಿ Virat Kohli ಮತ್ತೆ ನಮ್ಮ ಡುಪ್ಲೆಸಿಸ್ ಇದ್ದಾರೆ. ಇವರಂತೂ ಸಖತ್ತಾಗಿ ಓಪನಿಂಗ್ ಪವರ್ ಪ್ಲೇ ನಲ್ಲಿ ಆಟ ಕೊಡ್ತಾ ಇದ್ದಾರೆ. ಆದ್ರೆ ಮಿಡಲ್ ಆರ್ಡರ್ ನಲ್ಲಿ ಫೇಲ್ ಆಗ್ತಾ ಇದ್ದಾರೆ. ಒಂದು will Jacks ಇದ್ದಾರೆ 3ನೇ ನಂಬರ್ಗೆ, ಇವರು ಕೂಡ ಸಖತ್ ಬ್ಯಾಟಿಂಗ್ ಆಡ್ತಾರೆ. ಇವ್ರು ಫೇಲ್ ಆದ್ರೆ ಕೆಳಗಡೆ ಮ್ಯಾಕ್ಸ್ವೆಲ್ ಕೂಡ ಇದ್ದಾರೆ, ಮ್ಯಾಕ್ಸ್ವೆಲ್ ಕೂಡ ಆಡ್ತಾರೆ. ಅವ್ರ ಜೊತೆಗೆ ರಜತ್ ಪಟಿದಾರ್ ಕೂಡ ಇದ್ದಾರೆ. 5 ಆಟಗಾರರು ಬ್ಯಾಟಿಂಗ್ ನಲ್ಲಿ ಒಂದು ಡೇಂಜರ್ ಆದಂತ ಬ್ಯಾಟ್ಸ್ಮನ್ ಇದ್ದಾರೆ ನಮ್ಮ ಕಡೆಯಿಂದ. ಕೊನೆಯಲ್ಲಿ ದಿನೇಶ್ ಕಾರ್ತಿಕ್ ಇದ್ದಾರೆ, ಇವರು ಕೂಡ ಸಖತ್ತಾಗಿ ಆಡ್ತಾರೆ. ಹಾಗೇನೆ ಇವ್ರ ಜೊತೆಗೆ ಸಾಥ್ ನೀಡ್ತಾ ಇದ್ರು ಕ್ಯಾಮ್ರನ್ ಗ್ರೀನ್ ಕೂಡ ಇದ್ದಾರೆ. ಇಷ್ಟು ಅಂದ್ರೆ 7 ಆಟಗಾರರು ಬ್ಯಾಟಿಂಗ್ ಕೂಡ ಲೈನ್ ಅಪ್ ಇದೆ ನಮ್ಮ ಹತ್ರ. ಹಾಗಾಗಿ ಕೊನೆ ಇವ್ರ ಜೊತೆಗೆ ಮತ್ತೆ ಸ್ವಪ್ನಿಲ್ ಅವರು ಒಂದು ಅದ್ಭುತವಾದಂತ ಪ್ರದರ್ಶನ ಕೊಡ್ತಾ ಇದ್ದಾರೆ. ಅವರು ಕೂಡ ಬ್ಯಾಟಿಂಗ್ ಆಡುವ ಎಲ್ಲಾ ಎಬಿಲಿಟಿ ಇದೆ, ಬಾಲಿಂಗ್ ಕೂಡ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಟ್ಟಾರೆ ಇಷ್ಟು ಆಟಗಾರರು ಡೇಂಜರ್ ಆದಂತ ಆಟಗಾರರು ನಮ್ಮಲ್ಲಿ ಇದ್ದಾರೆ. ಇವತ್ತು ಗೆಲ್ಲೋದಂತೂ ನಾವೇ ಖಂಡಿತವಾಗಿ. ಹಾಗಾಗಿ ಬೌಲಿಂಗ್ ವಿಭಾಗದಲ್ಲಿ ನೋಡ್ಬೇಕಾದ್ರೆ ನೋಡ್ಬೋದು, ಒಟ್ಟಾರೆ ಕರಣ್ ಶರ್ಮಾ ಇದ್ದಾರೆ ಸ್ಪಿನ್ ಡಿಪಾರ್ಟ್ಮೆಂಟ್ ನಲ್ಲಿ, ಹಾಗೇನೆ ಮೊಹಮ್ಮದ್ ಸಿರಾಜ್ ಇದ್ದಾರೆ, ಎಸ್ ದಯಾಳ್ ಅವರು ಕೂಡ ಇದ್ದಾರೆ. ಈ ರೀತಿಯಾಗಿ ನಮ್ಮ RCB ಕಡೆಯಿಂದ ಪ್ಲೇಯಿಂಗ್ 11 ಅಲ್ಲಿ ಒಂದು ಅದ್ಭುತವಾದಂತ ಪ್ರದರ್ಶನ ಕೊಡ್ತಾ ಇದ್ದಾರೆ. ಹಾಗಾಗಿ ಮತ್ತೆ ಇಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾ ಇದ್ದಾರೆ ಮಹಿಪಾಲ್ ಲುಮ್ರೋ ಕೂಡ ಇದ್ದಾರೆ. ಇವರಂತೂ ಸಖತ್ ಬ್ಯಾಟಿಂಗ್ ಆಡ್ತಾರೆ, ಕೊನೆ ಕೊನೆಯಲ್ಲಿ ಬಿಗ್ ಸಿಕ್ಸರ್ ಕೂಡ ಹೊಡಿತಾರೆ. ಈ ರೀತಿ RCB ತಂಡ ಒಂದು ದೊಡ್ಡ ಪ್ಲೇಯಿಂಗ್ 11 ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಇವತ್ತು ಏನಂತೀರಿ ಅಂದ್ರೆ, ಇದರಲ್ಲಿ ಯಾರ್ಯಾರು ಚೇಂಜಸ್ ಆಗಬೇಕು ಎಂಬುದು ನೀವು ಕೂಡ ಕಮೆಂಟ್ ಮಾಡ್ರಿ. ಇವತ್ತು ಗೆಲ್ಬೇಕಾದ್ರೆ ನಾವು ಏನ್ ಮಾಡ್ಬೇಕಂದ್ರೆ, ಜಾನಿ ಬೆಸ್ಟೋ ಅವರು ಕಟ್ ಹಾಕ್ಬೇಕು, ರಿಲಿ ರೋಸೋ ಅವರು ಕಟ್ ಹಾಕ್ಬೇಕು. ಇವರಿಬ್ಬರನ್ನ ಕಟ್ ಹಾಕಿದ್ರೆ ನಾವು ಆರಾಮಾಗಿ ಗೆಲ್ತೀವಿ. ಬೌಲಿಂಗ್ ವಿಭಾಗದಲ್ಲಿ ಯಾರಿಗೆ ಚಚ್ಚಬೇಕಪ್ಪ ಅಂದ್ರೆ ಅರ್ಷದೀಪ್ ಸಿಂಗ್ ಅವ್ರಿಗೆ ಚಚ್ಚಬೇಕು ಸ್ನೇಹಿತರೆ. ಇವತ್ತು ಅದ್ಭುತವಾದಂಥ ಪ್ರದರ್ಶನ ಕೊಡ್ತಾರೆ. ರಬಾಡ ಇದ್ದಾರೆ. ಈ ಎರಡು ಆಟಗಾರರನ್ನು ನೋಡ್ಕೊಂಡು ಆಡಿದ್ರೆ ಇವತ್ತು ಆರಾಮಾಗಿ ನಾವು ಗೆಲ್ತೀವಿ. ಡುಪ್ಲೆಸಿಸ್ ಅಂತೂ ಎರಡು ಆಟಗಾರರು ತೊಳಿತಾರೆ ಅಂತ ಹೇಳ್ಬೋದಾಗಿದೆ. ಇವತ್ತಿನ ಪಂದ್ಯ ಗೆಲ್ಲೋದು ಯಾರು ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ನಾವು ಗೆಲ್ಬೇಕು, ನಮ್ಮದೇ ಮ್ಯಾಚ್ ಇವತ್ತು ನಾವು ಗೆಲ್ಬೇಕು. ಅಗ್ನಿ ಪರೀಕ್ಷೆ ಅಂತ ಇದೆ ನಮ್ಮ RCB ತಂಡಕ್ಕೆ. ಕ್ವಾಲಿಫೈ ಜೀವಂತ ಇಟ್ಕೋಬೇಕಾದ್ರೆ ನಾವು ಗೆಲ್ಬೇಕು. ಹಾಗಾಗಿ ಏನಂತೀರಿ ಸ್ನೇಹಿತರೆ, ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ನನ್ನ ಪ್ರಕಾರ RCB ಗೆಲ್ಲೋದು ಸ್ನೇಹಿತರೆ. ಇವತ್ತು ಗೆದ್ದು ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮೇಲೆ ಹೋಗೋದಂತೂ ಖಂಡಿತ. ಏನಂತೀರಿ?